ಸ್ನೇಹಿತರೆ ನಮಸ್ಕಾರ, ಬೆಂಗಳೂರು ಸ್ಟಾಕ್ ಮಾರ್ಕೆಟ್ಗೆ ಸ್ವಾಗತ. ನಿನ್ನೆ ಒಂದು ರಾತ್ರಿಯಲ್ಲಿ 9 ಗಂಟೆ ಮೇಲೆ ಸುಮಾರು ಜನ ನೋಡಿದ್ರಿ ಯಾವ ರೀತಿ ಕ್ರಿಪ್ಟೋ ಮಾರ್ಕೆಟ್ ಬೂಮ್ ಆಯಿತು ಅಂತ ಹೇಳಿ. ನಾನಿಲ್ಲಿ ಸುಮಾರು ಜನಕ್ಕೆ ಹೇಳಿದೆ, ಕ್ರಿಪ್ಟೋ ಮಾರ್ಕೆಟ್ ಅನ್ನೋದು ತುಂಬಾ ಫ್ಲಕ್ಚುಯೇಷನ್ ಇರುತ್ತೆ. ಇದು ಶೇರ್ ಮಾರ್ಕೆಟ್ನ ರೀತಿ ಅಪ್ ಡೌನ್ಗಳ ಮೂಲಕ ಮೇಲೆ ಹೋಗೋದಿಲ್ಲ. ಇದು ಯಾವ ರೀತಿ ಮೂವ್ ಆಗುತ್ತೆ ಅಂದ್ರೆ ಪೂರ್ತಿ ಮೇಲ್ಗಡೆ ಹೋಗಿ ಕೆಳಗಡೆ ಬಂದು ಮೇಲ್ಗಡೆ ಹೋಗ್ತಕ್ಕಂಥದ್ದು. ಅದಕ್ಕೋಸ್ಕರ ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ರ ಅಂದ್ರೆ ತುಂಬಾ ಹುಷಾರಾಗಿ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಕೂಡ ಹೇಳಿದ್ದೆ. ಹಾಗೇನೆ ನಾನು ನಿಮಗೆ ಒಂದಿಷ್ಟು ಕಾಯಿನ್ಗಳನ್ನು ಕೂಡ ಸಜೆಷನ್ ಕೊಟ್ಟಿದ್ದೆ ಮುಂಚೆ ಕೂಡ. XRPನ ಬೈ ಮಾಡ್ಲಿಕ್ಕೆ ಹೇಳಿದ್ದೆ, ಕಾರ್ಡೋನ ಬೈ ಮಾಡ್ಲಿಕ್ಕೆ ಹೇಳಿದ್ದೆ, ಸೊಲಾನ ಬೈ ಮಾಡ್ಲಿಕ್ಕೆ ಹೇಳಿದ್ದೆ, ಎಥೀರಿಯಂ ಮತ್ತೆ ಬಿಟ್ಕಾಯಿನ್ ಮೇಲೆ ಹೂಡಿಕೆ ಮಾಡಿ ಕೂಡ ಹೇಳಿದ್ದೆ. ಬಟ್ ನಿನ್ನೆ ಒಂದು ಇಂಪಾರ್ಟೆಂಟ್ ನ್ಯೂಸ್ ಬಂತು. ಅದೇನು ಅಂತಂದ್ರೆ ಟ್ರಂಪ್ ಅವರು, ಓಕೆನಾ, ಟ್ರಂಪ್ ಅವರು US ನ ಸ್ಟ್ರಾಟಜಿಕ್ ರಿಸರ್ವ್ನ ಕ್ರಿಪ್ಟೋ ರಿಸರ್ವ್ಗೆ ಈ 5 ಕಾಯಿನ್ಗಳನ್ನ ಇನ್ಕ್ಲೂಡ್ ಮಾಡೋದ್ರ ಬಗ್ಗೆ ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಿರ್ಬೋದು. ಸೊ ಈ ಒಂದು ಟ್ವೀಟ್ ಬಂದ ಬಳಿಕ ಮಾರ್ಕೆಟ್ ಯಾವ ತರ ಬೂಮ್ ಆಯ್ತು ಅಂತಂದ್ರೆ ನಂಬೋದಕ್ಕಾಗಲ್ಲ ಅಂತ ಹೇಳ್ಬಹುದು. ಎಸ್ಟರ್ಡೇ ನೀವು ನಂಬಲ್ಲ, ನಾನು ಆಕ್ಚುಲಿ ಹೊರಗಡೆ ಇದ್ದೆ. ಸೊ ನಾನು ಈ ಟ್ವೀಟ್ ಬಂದ ತಕ್ಷಣ ನಾನು ಇನ್ವೆಸ್ಟ್ ಮಾಡಿರ್ತಕ್ಕಂಥದ್ದು 5,000 ರೂಪಾಯಿ ಅಷ್ಟೇ ಮಾಡಿರ್ತಕ್ಕಂಥದ್ದು. ಆಕ್ಚುಲಿ ನಾನು ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೆ. ಬಟ್ ನಾನು ನೋಡಿದೆ ಏನು ಮೂಮೆಂಟ್ ಈ ಒಂದು ಟ್ವೀಟ್ ಬಂದ ಬಳಿಕ ಇದೇನೋ ಬೂಮ್ ಆಗಲಿಲ್ಲ, ಓಕೆನಾ. ಸೊ ಈ ಒಂದು ಟ್ವೀಟ್ ಬಂದ ತಕ್ಷಣ ನಾನು ನೋಡಿ ಇದನ್ನ ನಾನು ಏನು ಮಾಡಿದೆ, ಚಾಟ್ GPTಗೆ ಹಾಕಿ ಒಂದ್ಸರಿ ಟೆಸ್ಟ್ ಮಾಡಿದೆ, ಇದು ಅಫಿಷಿಯಲ್ ಕನ್ಫರ್ಮ್ ಆಗಿರೋದೇ ಇಲ್ವಾ ಅಂತ ಹೇಳಿ. ಬಟ್ ಏನಂತ ಹೇಳ್ತು ಅಂತಂದ್ರೆ ಈ ಒಂದು ಟ್ವೀಟ್ ಏನಿದೆ ಇದು ಅಫಿಷಿಯಲಿ ಕನ್ಫರ್ಮ್ ಆಗಿಲ್ಲ, ಅಫಿಷಿಯಲಿ ಯಾವುದೇ ರೀತಿಯ ಒಂದು ರೆಗ್ಯುಲೇಟರಿಂದ ಇದು ಬಂದಿಲ್ಲ. ಮಾರ್ಚ್ 7ರವರೆಗೂ ನಾವು ಕಾಯಬೇಕಾಗತ್ತೆ. ಏನಕ್ಕೆ ಅಂತಂದ್ರೆ ವೈಟ್ ಹೌಸ್ನಲ್ಲಿ ಮಾರ್ಚ್ 7ನೇ ತಾರೀಕಿಗೆ ಕ್ರಿಪ್ಟೋ ಸಬ್ಮಿಟ್ ಇದೆ. ಇದು ತುಂಬಾ ಇಂಪಾರ್ಟೆಂಟ್ ದಿನ ಅಂತ ಹೇಳ್ಬೋದು ಕ್ರಿಪ್ಟೋ ಕರೆನ್ಸಿ ಹೂಡಿಕೆದಾರರಿಗೆ, ಓಕೆನಾ. ಅವತ್ತು ಒಂದು ದಿನ ಕೊಡುವಂತಹ ನಿರ್ಧಾರಗಳು ಇದೇನಾದ್ರು ಅಫಿಷಿಯಲಿ ಕನ್ಫರ್ಮ್ ಆಯ್ತು ಅಂತಂದ್ರೆ ನಿನ್ನೆ ನೀವು ನಂಬಲ್ಲ, ಒಂದು ದಿನಕ್ಕೆ ಎಲ್ಲ ಕಾಯಿನ್ಗಳು ಹೋಗಿರ್ತಕ್ಕಂಥದ್ದೆಷ್ಟು, 35%ಕ್ಕಿಂತ ಅಬೋವ್. ಈ ಒಂದು ಕಾರ್ಡಾನೋ ಮತ್ತೆ XRP, Cardano ನಿಮಗೆ ಗೊತ್ತಿರಲಿ 60% ಹೋಗಿದೆ. ವಿತಿನ್ ಎ ಮಿನಿಟ್, ಒಂದು 15 ಮಿನಿಟ್ಸ್ನ 3 ಕ್ಯಾಂಡಲಲ್ಲಿ 60% ಮೇಲ್ಗಡೆ ಹೋಗಿದೆ ಅಂತ ಹೇಳ್ಬೋದು. ಅಂತಹ ದೊಡ್ಡ ಮೂಮೆಂಟ್ ನೀವು ನಂಬಲ್ಲ. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನನ್ನ ಕಣ್ಣು ಮುಂದೆನೇ ಈ ರೀತಿಯ ಒಂದು ಮೂಮೆಂಟನ್ನು ನಾನು ನೋಡಿರ್ತಕ್ಕಂಥದ್ದು. ಒಂದೇ ಒಂದು ಕ್ಯಾಂಡಲ್ ಎಷ್ಟು ಮೂಮೆಂಟ್ ಕೊಡ್ತು ಅಂತಂದ್ರೆ XRPಯ ಒಂದು ಮೂಮೆಂಟ್ನ ನಿಮಗೀಗ ನಾನು ತೋರಿಸ್ತಾ ಇದ್ದೇನೆ. ಈ ಒಂದು ಕ್ಯಾಂಡಲ್ನ ನೀವು ನೋಡ್ಬೋದು ಎಷ್ಟು ದೊಡ್ಡ ಮೂವ್ಮೆಂಟ್ ಕೊಟ್ಟಿದೆ ಅಂತ ಹೇಳಿ. ಈ ಒಂದು ಕ್ಯಾಂಡಲ್ಗೆ ನಾನು ನಿನ್ನೆ ಬಳಸಿರ್ತಕ್ಕಂಥ ಒಂದು ಟೆಕ್ನಿಕಲ್ ಅನಾಲಿಸಿಸ್ ಇದು. ಓಕೆ, ಸಪೋರ್ಟ್ ರೆಸಿಸ್ಟೆನ್ಸ್ನ ಡ್ರಾ ಮಾಡಿದ್ದೆ. ಸೊ ಡ್ರಾ ಮಾಡಿ ನಾನು ಇನ್ವೆಸ್ಟ್ ಮಾಡಿದ್ದು ಈ ಒಂದು ಪ್ಲೇಸಲ್ಲಿ, ಓಕೆನಾ. ಸೊ ನೆಕ್ಸ್ಟು ನಾನು ವಾಪಸ್ ಮನೆಗೆ ಹೋಗಿ ನಾನು ನೋಡ್ತೀನಿ. ಸೊ ಮಾರ್ಕೆಟ್ ಹೇಗೆ ಮೇಲೆ ಹೋಗ್ತಿದೆ ಅಂತಂದರೆ ನಾನು ಇವತ್ತಿಗೂ ನಾನು ಈ ಥರದ ಒಂದು ಮೂಮೆಂಟಮನ್ನು ನೋಡಿರಲಿಲ್ಲ. ಸೊ ಬಿಫೋರ್ ನಾನು ನೋಡಿದ್ದೆ, ಅದು ನೈಟ್ ಟೈಮಲ್ಲಿ ಆಗಿತ್ತು. ಸೊ ನಿನ್ನೆ ನೀವು ನಿಮಗೆ ಒಂದು ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನಿನ್ನೆ ನೈಟ್ ನಾನು ಮಲಗಿರ್ತಕ್ಕಂಥದ್ದು 4 ಗಂಟೆಗೆ. ಸೊ ಅಪ್ ಟು that ನಾನು ನೋಡ್ತಾ ಇದ್ದೆ ಅಂತ ಹೇಳ್ಬಹುದು. ಸೊ ಈ ರೀತಿಯ ಇನ್ನೂ ಒಂದು BULL RUN ಬರುವಂಥ ಸಾಧ್ಯತೆ ಇರತಕ್ಕಂಥದ್ದು ಮಾರ್ಚ್ 7. ಇದು ತುಂಬ ಇಂಪಾರ್ಟೆಂಟ್ ದಿನ ಆಗಿರುತ್ತೆ, ಇದನ್ನು ನೆನ್ಪಿಟ್ಕೊಳ್ಳಿ. ಸೊ ಅವತ್ತು US ನಲ್ಲಿ ಯಾವ ರೀತಿಯ ಒಂದು ಡಿಸಿಷನ್ನ ತಗೊಳ್ಳಲಾಗುತ್ತೆ ವೈಟ್ ಹೌಸ್ನಲ್ಲಿ, ಮೊಟ್ಟ ಮೊದಲ ಬಾರಿಗೆ ವೈಟ್ ಹೌಸ್ನಲ್ಲಿ ಕ್ರಿಪ್ಟೋ ಸಮ್ಮಿಟ್ ಅನ್ನು ಮಾಡಲಾಗ್ತಿದೆ, ಓಕೆನಾ.
ಇನ್ ಕೇಸ್ ಇದೇನಾದ್ರು ಅಫಿಷಿಯಲಿ ಕನ್ಫರ್ಮ್ ಆಯಿತು ಅಂತಂದ್ರೆ crypto market bull run ಶುರು ಆಗುತ್ತೆ ಅಂತ ಹೇಳ್ಬಹುದು. ಸೊ ಇದು ಯಾವುದೇ ರೀತಿ ಅಡ್ವೈಸ್ ಅಲ್ಲ, ಹೂಡಿಕೆ ಮಾಡೋದಕ್ಕೆ ಬಿಡೋದಕ್ಕೆ ಯಾವುದೇ ರೀತಿ ಅಡ್ವೈಸ್ ನಾನು ಸ್ಟಾರ್ಟಿಂಗಿಂದ ಕೂಡ ಕೊಡ್ತಾ ಇಲ್ಲ. ನಿಮಗೆ ಜಸ್ಟ್ ಹೇಳ್ತಾ ಇದ್ದೀನಿ ಏನು ಮಾಡಬೇಕು ಏನಿಲ್ಲ ಅಂತ ಹೇಳಿ. ಸೊ ನಿಮ್ಗೇನಾದರೂ ಈ ಕ್ರಿಪ್ಟೋ ಮಾರ್ಕೆಟ್ ಬಗ್ಗೆ ಡೀಟೇಲ್ ಆಗಿ ಕಲಿಬೇಕು, ಶೇರ್ ಮಾರ್ಕೆಟ್ ಬಗ್ಗೆ ಕಲಿಬೇಕು, ಈ ಟೆಕ್ನಿಕಲ್ ಅನಾಲಿಸಿಸ್ ಅಂದ್ರೆ ಏನು, ಯಾವ ಟೈಮಲ್ಲಿ ನಾವು ಎಂಟ್ರಿ ಆಗಬೇಕು ಅಂತ ನಮಗೆ ತೋರಿಸ್ಕೊಡೋದೇ ನಮಗೆ ಟೆಕ್ನಿಕಲ್ ಅನಾಲಿಸಿಸ್ ಅಂತ ಕರಿತೀವಿ. ಇದ್ರ ಬಗ್ಗೆ ನೀವೇನಾದ್ರೂ ತಿಳ್ಕೊಳ್ಬೇಕು ಅಂತಂದ್ರೆ ಇಲ್ಲಿ ಮೇಲೆ ಕಾಣ್ತಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ, ನನ್ನ ಒಂದು ಕೋರ್ಸ್ನ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ಬೋದು. ಕೇವಲ 10,000ದಲ್ಲಿ ನಾನು Indian stock market, crypto market, forex market ಈ ಮೂರನ್ನೂ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಅದು ಕೂಡ ಇನ್ವೆಸ್ಟ್ಮೆಂಟ್ ಮತ್ತೆ ಈ ಒಂದು ಟ್ರೇಡಿಂಗ್ ಅಂತ ಹೇಳ್ಬೋದು, ಟೆಕ್ನಿಕಲ್ ಅನಾಲಿಸಿಸ್ ಅಂತ ಹೇಳ್ಕೊಡ್ತೀವಲ್ಲ, ಎರಡನ್ನೂ ಕೂಡ ನಾನು ನಿಮಗೆ ಕೇವಲ 10,000 ಅಲ್ಲಿ ಕೊಡ್ತಾ ಇದ್ದೇನೆ. ಸೊ ದಯವಿಟ್ಟು ಕಲಿಯೋದ್ರ ಬಗ್ಗೆ ಫೋಕಸ್ ಮಾಡಿ. ವಿತೌಟ್ ನಾಲೆಡ್ಜ್ ಸುಮ್ಮನೆ ಹೋಗಿ ಇನ್ವೆಸ್ಟ್ಮೆಂಟ್ಗಳನ್ನ ಮಾಡಬೇಡಿ. ಸುಮಾರು ಜನ ನನಗೆ ಮೆಸೇಜ್ ಮಾಡ್ತಾ ಇರ್ತಾರೆ, ಸರ್ ನಾನು ಹಾಕಿದ್ದೆ, ನನ್ನ ಪೋರ್ಟ್ಫೋಲಿಯೋ 80% ಬಿದ್ದಿದೆ, 70% ಬಿದ್ದಿದೆ. ಅವ್ರಿಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತಂದ್ರೆ ಅವರಿಗೆ ತಡ್ಕೊಳ್ಳುವಂತಹ ಪೇಷನ್ಸ್ ಇರಲ್ಲ. ಮಾರ್ಕೆಟಲ್ಲಿ ಯಾವತ್ತು ಪೇಷನ್ಸ್ ಇರಬೇಕು. ಬಟ್ ಈ ಕ್ರಿಪ್ಟೋ ಮಾರ್ಕೆಟ್ ಅನ್ನೋದು ಎಂಟೈರ್ಲಿ ಡಿಫ್ರೆಂಟ್ ಆಗಿದೆ, ಇದೊಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಅಂತ ಹೇಳ್ಬಹುದು. ಸೊ ಇದ್ರ ಬಗ್ಗೆ ನೀಟಾಗಿ ಕಲಿಯೋದು ತುಂಬಾ ಒಂದು ನಿಮಗೆ ಬೇಕಾಗಿರ್ತಕ್ಕಂತಹ ಒಂದು ವಿದ್ಯೆ ಅಂತ ಹೇಳ್ಬೋದು. ಇದು ಕಲ್ತ್ರೆ ಮಾತ್ರ ನೀವು ಹಣ ಮಾಡೋಕ್ಕಾಗುತ್ತೆ. ಇಲ್ಲ ನಾನು ಸುಮ್ಮನೆ ಹೋಗಿ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದ್ರೆ ನೀವು ಹಣ ಮಾಡ್ಲಿಕ್ಕೆ ಆಗಲ್ಲ, ಓಕೆನಾ? ಸೊ ಅಟ್ಲೀಸ್ಟ್ ನಿಮ್ಗೆ ಏನಾದರೂ ಈ ರೀತಿ ಇನ್ಫಾರ್ಮೇಶನ್ ಬೇಕು ನಮಗೆ ಇದ್ರ ಬಗ್ಗೆ ಒಂದು ಕ್ರಿಪ್ಟೋ ಕರೆನ್ಸಿ ಆಗಿರ್ಬೋದು, ಶೇರ್ ಮಾರ್ಕೆಟ್ ಆಗಿರ್ಬೋದು, ಕ್ವಿಕ್ ಆದಂತಹ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋಣ ಮಾರ್ಚ್ 7ನೇ ತಾರೀಕು ಏನಾಗುತ್ತೆ ಅಂತ ಹೇಳಿ ನಾನು ಕೂಡ ತುಂಬಾ ಕುತೂಹಲದಿಂದ ಇದ್ದೇನೆ. ಸೊ ಏನಾದರೂ ಒಂದು ವೇಳೆ ಇದೇನಾದರೂ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಯಿತು ಅಂತಂದ್ರೆ ಮಾರ್ಕೆಟ್ BULL RUN ಕೊಡ್ತಕ್ಕಂಥದ್ದು 100ಕ್ಕೆ 100% ಕನ್ಫರ್ಮ್ ಅಂತ ಹೇಳ್ಬಹುದು. ಈಗ ಕಾರ್ಡಾನ ಒಂದು ನೋಡ್ಬಿಡೋಣ. ನಾನು ಆಕ್ಚುಲಿ ADA ನೋಡಿಲ್ಲ, ನಾನು ನೋಡಿರ್ತಕ್ಕಂಥದ್ದು XRPನ ನಾನು ನೋಡ್ತಾ ಇದ್ದೆ ಅಂತ ಹೇಳ್ಬೋದು. ಈಗ ADA ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ. ಓಕೆ, ನೀವೀಗ ನೋಡ್ಬೋದು ಸೊ ಯಾವ ರೀತಿಯ ಮೂವ್ಮೆಂಟ್ ಕೊಟ್ಟಿದೆ ಅಂತ ಹೇಳಿ. ಈ ಒಂದು ಕ್ಯಾಂಡಲ್ ನೀವು ನೋಡ್ತಿರ್ಬೋದು ಯಾವ ರೀತಿ ಸ್ಪೈಕ್ ಆಗಿ ಮೇಲ್ಗಡೆ ಹೋಯ್ತು ಅಂತ ಹೇಳಿ ನಾವು ಬಿಲೀವ್ ಮಾಡ್ಲಿಕ್ಕೆ ಆಗಲ್ಲ. ನೋಡ್ಬೋದು ನೀವು ಎಂತಹ ಒಂದು ಮೂವ್ಮೆಂಟ್ ಅಂತಂದ್ರೆ. ಸೊ ಇನ್ನೇ ನಿಮ್ಗೆ ನಂಬಲ್ಲ, ಜಸ್ಟ್ ಒಂದು 30 ಮಿನಿಟ್ಸಲ್ಲಿ 60% ಮೇಲ್ಗಡೆ ಹೋಗಿದೆ ಅಂತ ಹೇಳ್ಬೋದು ವಿತಿನ್ 30 ಮಿನಿಟ್ಸ್. ಅಂದರೆ ನಾನು ಬೇರೆ ಕಡೆ ನೋಡಿದ್ದೀನಿ, ನೋಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಈ ರೀತಿ ಸಡನ್ ಆದಂತಹ ಸೈಡ್ ವೇಸ್ ಮೂವ್ಮೆಂಟ್ನ ಕೊಟ್ಬಿಟ್ಟು ನೀವೀಗ ನೋಡ್ಬೋದು ಎಂತಹ ದೊಡ್ಡ ದೊಡ್ಡ ಕ್ಯಾಂಡಲ್ ಆಗಿದೆ ಅಂತ ಹೇಳಿ. ಇದೇ ಒಂದು 15 ನಿಮಿಷಗಳ ಕ್ಯಾಂಡಲ್, ಓಕೆ. ಸೊ ಅದೇ ಒಂದು 9 ಗಂಟೆಯಿಂದ ಹಿಂದೆ ಯಾವ ರೀತಿ ಅಂತ ನೋಡ್ಬೋದು. ಸೊ ಚಿಕ್ಕ ಚಿಕ್ಕ ಕ್ಯಾಂಡಲ್ಗಳು, ಓಕೆನಾ. ಡೇ ಟೈಮ್ ಫ್ರೇಮಲ್ಲಿ ಇಟ್ಟರೆ ನಿಮ್ಗೆ ಇನ್ನೂ ಕೂಡ ನೀಟಾಗಿ ಅರ್ಥ ಆಗುತ್ತೆ. ಓಕೆ, ನೀವು ನೋಡ್ಬೋದು ಇದು ಎಂತಹ ದೊಡ್ಡ ದೊಡ್ಡ ಕ್ಯಾಂಡಲ್ಗಳನ್ನ ಮಾಡಿದೆ ಅಂತಂದ್ರೆ, ಸೊ ಹಿಂದಿನ ದಿನ, ಓಕೆನಾ, ಸೊ ಅವತ್ತಿನ ದಿನನೇ ನೀವು ನೋಡ್ಬೋದು ಚಿಕ್ಕ ಚಿಕ್ಕ ಕ್ಯಾಂಡಲ್ಗಳು ಒಂದೊಂದೇ ಟೈಮ್ ಫ್ರೇಮಲ್ಲೂ ಕೂಡ ಚಿಕ್ಕ ಚಿಕ್ಕ ಕ್ಯಾಂಡಲ್ಗಳು ಆಗ್ತಾ ಇತ್ತು ಅಂತ ಹೇಳ್ಬೋದು. ವಿತಿನ್ ಒನ್ ಡೇ ಒಂದೇ ಒಂದು ಕ್ಯಾಂಡಲ್ ಒಂದು 20 ದಿನ ಮಾರ್ಕೆಟ್ ಬಿತ್ತಲ್ವಾ, ಈ ಒಂದು ಕ್ರಿಪ್ಟೋ ಮಾರ್ಕೆಟ್ ಏನು 20 ದಿನ ನೆಗೆಟಿವ್ ಟ್ರೆಂಡಲ್ಲಿ ಹೋಯ್ತಲ್ಲ, ಇದೆಲ್ಲದನ್ನು ಕೂಡ ಒಂದೇ ದಿನದಲ್ಲಿ ರಿಕವರಿ ಮಾಡಿದೆ ಅಂತ ಹೇಳ್ಬೋದು. ತುಂಬಾ ಖುಷಿ ಆಯ್ತು ಅಂತ ಹೇಳ್ಬೋದು. ಮಾರ್ಚ್ 7ನೇ ತಾರೀಕು ಇದೇನಾದರೂ ಒಂದು ಅಫಿಷಿಯಲ್ ಆಗಿ ಕನ್ಫರ್ಮ್ ಆಯಿತು ಅಂತಂದ್ರೆ ನಾನು ಏನಿಗೆ ಹೇಳ್ತಾ ಇದ್ದೀನಲ್ಲ ಇದಕ್ಕಿಂತ ದೊಡ್ಡದಾಗಿ ನಡೆಯುತ್ತೆ ಅಂತ ಹೇಳ್ಬೋದು. ನಾನು ಸುಮಾರು ದಿನಗಳಿಂದ ಇದ್ರ ಬಗ್ಗೆ ನಾನು ಹೇಳ್ತಾ ಇದ್ದೇನೆ, ಓಕೆನಾ. ನೋಡಿ, ಕ್ರಿಪ್ಟೋ ಕ್ರಿಪ್ಟೋ ಇನ್ವೆಸ್ಟ್ಮೆಂಟ್ ಅನ್ನೋದು ಒಂದು ರಿಸ್ಕಿ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಸೊ ನೀವಿಲ್ಲೇನಾದರೂ ಹೂಡಿಕೆ ಮಾಡಬೇಕು ಅಂದರೆ ತುಂಬ ಯೋಚನೆ ಮಾಡಿ ಹೂಡಿಕೆ ಮಾಡಿ. Why because ಇಲ್ಲಿ ನಿಮ್ಮ ಹಣ ಝೀರೋ ಕೂಡ ಆಗ್ಬೋದು ಅಥವಾ 1000 ಪಟ್ಟು ಬೆಳಿಬೋದು, ಝೀರೋ ಆಗೋದಿಲ್ಲ. ಬಟ್ ನಿಮಗೆ ಒಂದು ಭಯ ಇರಲಿ ಅಂತ ನಾನು ಈ ರೀತಿ ಹೇಳ್ತಾ ಇದ್ದೇನೆ. ಸೊ ಈ ಭಯ ಇಲ್ಲ ಅಂತಂದರೆ ಸುಮಾರು ರಿಸ್ಕ್ಗಳನ್ನ ತಗೊಳ್ಳೋದಕ್ಕೆ ಶುರು ಮಾಡ್ತೀರಾ, ಸಿಕ್ಕಾಪಟ್ಟೆ ಅಮೌಂಟ್ಗಳನ್ನ ತೊಗೊಂಡು ಬಂದ್ಬಿಟ್ಟು ಇದ್ರ ಮೇಲೆ ಹಾಕ್ಲಿಕ್ಕೆ ಕೂಡ ಶುರು ಮಾಡ್ತೀರಾ. ಸೊ ಏನಕ್ಕೆ ನಾನು ಈ ರೀತಿ ಹೇಳ್ತೀನಿ ಅಂತಂದರೆ, ನಾವು ಗೌರ್ಮೆಂಟಿಗೆ 30% ಟ್ಯಾಕ್ಸ್ನ ಕಟ್ಟಬೇಕಾಗುತ್ತೆ. ಸೊ ನಿಮಗೆ ನಾನು ಸಜೆಸ್ಟ್ ಮಾಡೋದಾದ್ರೆ, ನೀವೇನಾದರೂ ಕ್ರಿಪ್ಟೋದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಾ ಅಂತಂದರೆ ಮುಂದಿನ ಒಂದು 15 ವರ್ಷ 20 ವರ್ಷ ನಾನು ತೆಗೆಯೋದಿಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ನೀವು ಇನ್ವೆಸ್ಟ್ಮೆಂಟ್ನ ಮಾಡಬೇಕಾಗುತ್ತೆ. ಇಲ್ಲ ನಾನು ಮುಂದಿನ ವರ್ಷ ಅಥವಾ ನೆಕ್ಸ್ಟ್ ಇಯರ್ ಅಥವಾ ಇನ್ನೂ ಒಂದು 2 ವರ್ಷ ಬಿಟ್ಟು ನಾನು ತೆಗಿತೀನಿ ಅಂತಂದರೆ ದಯವಿಟ್ಟು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗಬೇಡಿ. ಏನಕ್ಕೆ ಅಂತಂದರೆ ನೀವು 30% ಆಫ್ the ನಿಮ್ಮ ಒಂದು ಇನ್ಕಮನ್ನು ನೀವು ಟ್ಯಾಕ್ಸ್ನಾಗಿ ಕಟ್ಟಬೇಕಾಗುತ್ತೆ. ಸೊ ಅದನ್ನು ನೀವು ಏನಕ್ಕೆ ಮಾಡಬೇಕು? ಅದೇ ನೀವೇನಾದರೂ 10 ವರ್ಷ ನೀವೇನಾದರೂ ಇಟ್ಕೊಂಡ್ರಿ ಅಂತಂದರೆ ಮುಂದೊಂದಿನ ಇಂಡಿಯಾ ಇದನ್ನು ಲೀಗಲ್ ಮಾಡುವಂಥ ಸಾಧ್ಯತೆ ಇದೆ, ಮಾಡಲೇಬೇಕು. ಓಕೆ, ಸೊ ಮಾರ್ಚ್ 7ರ ತಾರೀಕಿನ ನಂತರ ಈ ಒಂದು ಡಿಸಿಷನ್ ಏನು ಬರುತ್ತೆ ಅದರ ಮೇಲೆ ನಿರ್ಧಾರ ಆಗುತ್ತೆ. ನಿರ್ಮಲಾ ಸೀತಾರಾಮನ್ ಅವರು ಡೈರೆಕ್ಟ್ ಆಗಿ ಹೇಳಿದ್ದಾರೆ, ನಾವು ಇದ್ರ ಬಗ್ಗೆ ನೋಡ್ತೀವಿ, ಇದರ ಅಗೇನೆಸ್ಟ್ ನಾವಿಲ್ಲ, ಬಟ್ ನಮಗೆ ಬೇಕಾಗಿರ್ತಕ್ಕಂಥ ಮಾಹಿತಿ, ಸೊ ಯಾರಿಂದ ಯಾರಿಗೆ ಕರೆನ್ಸಿ ಟ್ರಾನ್ಸ್ಫರ್ ಆಗುತ್ತೋ ಆ ಡಾಟಾ ನಮಗೆ ಲಭ್ಯ ಇದ್ದರೆ ನಾವು ಇದನ್ನ ಲೀಗಲ್ ಮಾಡ್ಬೋದು. ಸೊ ಈ ಬ್ಲಾಕ್ ಚೈನಲ್ಲಿ ಪ್ರಾಬ್ಲಮ್ ಇರ್ತಕ್ಕಂಥದ್ದು ಇದೆ. ಈ ಒಂದು ಕ್ರಿಪ್ಟೋ ಕರೆನ್ಸಿ ಅಂತ ಏನಂತ ಕರಿತೀವಲ್ಲ, ಇದೆಲ್ಲದನ್ನು ಬ್ಲಾಕ್ ಚೈನ್ ಮೇಲೆ ಮಾಡಲ್ಪಟ್ಟಿದೆ. ಈ ಬ್ಲಾಕ್ ಚೈನಲ್ಲಿ ಈಗ ಎಕ್ಸಾಂಪಲ್, ನನಗೆ ಮತ್ತು ನಮ್ಮ ಕ್ಯಾಮ್ರಾಮನ್ಗೆ ನಾನು ಏನಾದರೂ ದುಡ್ಡು ಹಾಕಿದ್ದೀನಿ ಅಂತಂದ್ರೆ, ನಾನು ಹಾಕಿರ್ತಕ್ಕಂಥದ್ದು ಅವರು ರಿಸೀವ್ ಮಾಡಿರ್ತಕ್ಕಂಥದ್ದು ನಮ್ಮಿಬ್ಬರಿಗೆ ಗೊತ್ತಿರುತ್ತೆ, ನಮ್ಮಿಬ್ಬರನ್ನ ಬಿಟ್ಟು ಬೇರೆ ಯಾರಿಗೂ ಇದ್ರ ಬಗ್ಗೆ ಮಾಹಿತಿನೇ ಇರಲ್ಲ ಅಂತ ಹೇಳ್ಬೋದು. ಇದನ್ನ ಯಾವ ಗೋರ್ಮೆಂಟ್, ಯಾವ ಹ್ಯಾಕರ್, ಯಾವ ಡೆವಲಪರ್ ಏನು ಮಾಡಿದ್ರು ಕೂಡ ಈ ಒಂದು ವಿಷಯನ ಪತ್ತೆ ಹಚ್ಚಲಿಕ್ಕಾಗಲ್ಲ ಅಂತ ಹೇಳ್ಬೋದು. ಈ ರೀತಿ ಆದಾಗ ಏನಾಗುತ್ತೆ ಅಂತಂದ್ರೆ ಕಳ್ಳ ವ್ಯವಹಾರಗಳು ನಡೆಯೋಕ್ಕೆ ಶುರುವಾಗುತ್ತೆ, ಕರಪ್ಷನ್ ಸ್ಟಾರ್ಟ್ ಆಗುತ್ತೆ, ರಾಜಕಾರಣಿಗಳು ಪೊಲಿಟಿಕ್ಸ್ನಲ್ಲಿ ಕರಪ್ಷನ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆಮೇಲೆ ಡಾರ್ಕ್ ವೆಬ್ಸೈಟ್ಗಳಲ್ಲಿ ಎಕ್ಸ್ಚೇಂಜ್ಗಳಾಗಲಿಕ್ಕೆ ಶುರು ಆಗುತ್ತೆ ಹಣಗಳು. ಅದಕ್ಕೆ ಅಂತಂದ್ರೆ ಗೌರ್ಮೆಂಟ್ ಇದ್ರ ಬಗ್ಗೆ ರೆಗ್ಯುಲೇಟ್ ಮಾಡೋದಕ್ಕೆ ಆಗಲ್ಲ. ಸೊ ಅವಾಗ IT department ಆಗಿರ್ಬೋದು, ಬೇರೆ ಒಂದು ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗಳು, ಲೋಕಾಯುಕ್ತರು ಅವ್ರು ಏನು ಮಾಡೋಕ್ಕಾಗುತ್ತೆ, ಹೌದಲ್ವಾ? ಸೊ ಅದಕ್ಕೋಸ್ಕರ ನಮ್ಮ ಇಂಡಿಯನ್ ಗೌರ್ಮೆಂಟ್ ಈ ಭಯವನ್ನು ಇಟ್ಕೊಂಡಿರೋದು. ಬಟ್ ಕಾದು ನೋಡಬೇಕಾಗತ್ತೆ. Why because ಒಂದು ಟೆಕ್ನಾಲಜಿ, ಇದನ್ನ ನಾವು ಟೆಕ್ನಾಲಜಿ ಅಂತ ಹೇಳ್ಬೋದು. ಖುದ್ದಾಗಿ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ, ಮತ್ತೆ RBI governor so ಇವರು ಕೂಡ ಹೇಳಿದ್ದಾರೆ ಬ್ಲಾಕ್ ಚೈನ್ ಟೆಕ್ನಾಲಜಿ ಒಂದು ಒಳ್ಳೆಯ ಟೆಕ್ನಾಲಜಿ, ಇದನ್ನ ನಮ್ಮ ಭಾರತದಲ್ಲೂ ಕೂಡ ಇಂಟ್ರೊಡ್ಯೂಸ್ ಮಾಡಬೇಕು ಅನ್ನೋ ಆಸೆ ನಮಗಿದೆ, ಬಟ್ ಇದ್ರ ಬಗ್ಗೆ ನಾವು ಸ್ಟಡಿ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಇದನ್ನ ಇಂಪ್ರೂವ್ ಮಾಡೇ ಮಾಡ್ತಾರೆ ಮುಂದೊಂದು ದಿನ. ಬಟ್ ಹೀಗೆ ಆಗುತ್ತೆ, ಮುಂದಿನ ವರ್ಷ ಆಗುತ್ತೆ, ನೆಕ್ಸ್ಟ್ ಇಯರ್ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ರ ಅಂದ್ರೆ ಮುಂದಿನ 10 ವರ್ಷ 15 ವರ್ಷ ನಾನು ತೆಗಿಯಲ್ಲ ಅಂತ ನೀವು ಇನ್ವೆಸ್ಟ್ಮೆಂಟ್ನ ಮಾಡಬೇಕಾಗುತ್ತೆ. ಈಗೇನಾದರೂ ನೀವು ತೆಗಿತಾ ಇದ್ದೀರಾ ಅಂತಂದ್ರೆ 30% ಟ್ಯಾಕ್ಸ್ನ ನೀವು ಗೌರ್ಮೆಂಟಿಗೆ ಕಟ್ಟಬೇಕಾಗುತ್ತೆ. ಸೊ ಇದೇ ರೀತಿ ಕ್ರಿಪ್ಟೋ ಬಗ್ಗೆ ಏನಾದರೂ ಕ್ವಿಕ್ಕಾಗಿ ಇನ್ಫಾರ್ಮೇಷನ್ ಬೇಕು ಅಂತಂದ್ರೆ ನಮ್ಮ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. ಇದೇ ಮಾರ್ಚ್ 7ನೇ ತಾರೀಕಿಗೆ ಏನಾಗುತ್ತೆ ಅಂತ ಇಲ್ಲಿ ಕಾದು ನೋಡೋಣ. ಇದ್ರ ಬಗ್ಗೆ ಸಪ್ರೇಟಾಗಿ ವಿಡಿಯೋ ಬೇಕು ಸರ್, ಯಾವ ಯಾವ ಕಾಯಿನ್ಗಳನ್ನು ನೀವು ಬೈ ಮಾಡಿದ್ದೀರಿ, ಸೊ ಯಾವ ಯಾವ ಕಾಯಿನ್ಗಳನ್ನ ನಾವು ಬೈ ಮಾಡಬೇಕು ಅನ್ನೋದು ಆಸಕ್ತಿ ನಿಮ್ಗೆ ಏನಾದ್ರು ಬೇಕು, ಇದ್ರ ಬಗ್ಗೆ ಮಾಹಿತಿ ನಿಮಗೆ ಬೇಕು ಅಂತಂದ್ರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಸೊ ನಾನು ಅವತ್ತಿನ ಅದ್ರ ಬಗ್ಗೆ ಒಂದು ಸಪ್ರೇಟಾಗಿ ವಿಡಿಯೋನ ಮಾಡ್ತೀನಿ. ಮಾರ್ಚ್ 7ರ ಒಳಗಡೆ ನಾನು ಮತ್ತೊಂದು ವಿಡಿಯೋಗಳನ್ನ ಮಾಡಿ ಯಾವ ಯಾವ ಒಂದು ಕಾಯಿನ್ಗಳನ್ನ ನಾವು ಫೋಕಸ್ ಮಾಡಬಹುದು, ಯಾವ ಯಾವ ಕಾಯಿನ್ಗಳಿಗೆ ಅಷ್ಟೊಂದು ಎಬಿಲಿಟಿ ಇದೆ, 1000 ಪಟ್ಟು ಸಾವಿರ ಪಟ್ಟೆಲ್ಲ ಬೇಡ, ಅಟ್ಲೀಸ್ಟ್ ಒಂದು 10% ಮೇಲೆ ಹೋಗ್ತಕ್ಕಂಥ ಎಬಿಲಿಟಿ ಯಾವ ಕಾಯಿನ್ಗಳಿದೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಮಾತಾಡ್ತೀನಿ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಬೇಕು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ. ನೀವು ನೀಡುವಂತಹ ಲೈಕಿಂದ ನಮಗೆ ಪ್ರೋತ್ಸಾಹ ಕೂಡ ಸಿಗುತ್ತೆ. ಹಾಗೆಯೇ ಈ ಒಂದು ವಿಡಿಯೋಗೆ ಎಷ್ಟು ಜನ ಕಾತುಕರಾಗಿದ್ದೀರಿ ಅಂತ ಹೇಳಿ ನನಗೆ ಗೊತ್ತಾಗುತ್ತೆ ಅಂತ ಹೇಳ್ಬಹುದು. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.